ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಎಲ್ಲರೂ ವೀಕ್ಷೆ ಮಾಡುತ್ತಿರುವ, ಎಲ್ಲರ ಒಳಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಸದ್ಗುರುಗಳ ಬಳಿಗೆ ಹೋದ ಮೇಲೆ, ಸದ್ಗುರುಗಳ ಸಾನ್ನಿಧ್ಯದಲ್ಲಿ ನೀವು ಹೋದಾಗ ಯಾವ ಪ್ರಶ್ನೆ ಮಾಡಬೇಕು? ನಿಮಗೆ ವಿವೇಕ ಬೇಕು. ನೀವೇನು ಮಾಡ್ತಾ ಇದ್ದೀರಾ? ರಮಣ ಮಹರ್ಷಿ ಅವರಂಥ ಸದ್ಗುರುಗಳ ಹತ್ರ ಹೋಗಿ ನನಗೆ ನೌಕರಿ ಬೇಕು, ನನಗೆ ಮದುವೆ ಬೇಕು, ಮಕ್ಕಳಿಲ್ಲ, ನನಗೆ ಪದವಿ ಬೇಕು, ನಾನು ಸರ್ಪಂಚ್ ಆಗಿದ್ದೇನೆ, ನಾನು ಮೆಂಬರ್ ಆಗಿದ್ದೇನೆ, ಇದನ್ನು ದೊಡ್ಡ ಪದವಿ ಮಂತ್ರಿ ಆಗಬೇಕು, ಮನೆ ಬೇಕು, ಏನೆಲ್ಲ ನೀನು ಕೇಳ್ತಾ ಇದ್ದೀಯಾ? ಅದೆಲ್ಲ ನಿನ್ನ ಎದುರುಗಡೆ ಇದೆ. ಏನೆಲ್ಲ ನೀನು ಅಪೇಕ್ಷೆ ಮಾಡ್ತಿದ್ದೀಯಾ? ಎದುರುಗಡೆ ಇದೆ. ರಾಮಕೃಷ್ಣ ಪರಮಹಂಸ ಸದ್ಗುರುಗಳ ಹತ್ರ ಹೋದಾಗ ಏನು ಕೇಳಬೇಕು? ಹಾಂ, ನಿಮಗೆ ಜ್ಞಾನವಿಲ್ಲ ಅಂತ ಸದ್ಗುರುಗಳ ಹತ್ರ ಹೋದಾಗ, ಅಷ್ಟವಕ್ರ ಮಹರ್ಷಿ ಹತ್ರ ಹೋದಾಗ ಏನು ಕೇಳಬೇಕು? ನಿನ್ನ ಸಾನ್ನಿಧ್ಯ ಅವ್ರು ಬಂದಾಗ ಏನು ನೀವು ಕೇಳಬೇಕು? ವ್ಯರ್ಥವಾದ ಮಾತನ್ನೇ ಕೇಳ್ತಿದ್ದೀರಾ? ಹೇಳಿ, ಬ್ರಹ್ಮಾಂಡ ಯಾವ ರೀತಿ ಪ್ರಕಟವಾಗೈತೆ? ಕೋಳಿ ಮೊದಲ, ಮೊಟ್ಟೆ ಮೊದಲ? ಧರ್ತಿ ಬ್ರಹ್ಮಾಂಡ ಮೊದಲು ಉತ್ಪನ್ನ ಆಗಾಯ್ತಾ, ಆತ್ಮ ಮೊದಲು ಉತ್ಪನ್ನ ಆಗಾಯ್ತಾ? ಏನು ಪ್ರಶ್ನೆ ಇದೆಲ್ಲ? ಅರೆ, ಕೋಳಿ ಆಗಾಯ್ತೋ ಮೊಟ್ಟೆ ಆಗಾಯ್ತೋ, ಇದರಿಂದ ನಿನಗೆ ಏನು ಅವಶ್ಯಕತೆ ಇಲ್ಲ. ನೀನು ನಿನ್ನ ಬಂಧನದಿಂದ, ನಿನ್ನ ಸಂಸಾರ ಬಂಧನದಿಂದ ಬಿಡಿದುಕೊಳ್ಳೋದಕ್ಕೆ, ಬಂಧನದಿಂದ, ಕಾರ್ಯಾಗಾರದಿಂದ, ಜೈಲಿನಿಂದ ಸ್ವತಂತ್ರ ಹೋಗೋದಕ್ಕೆ ಮಾರ್ಗವನ್ನು ಕೇಳಬೇಕು. ನಿನ್ನ ಪ್ರಶ್ನೆ ಸರಿಯಾಗಿಲ್ಲ. ನೀನು ಯಾರ ಹತ್ರ ಕುಳಿತಿದೀಯಾ? ಸದ್ಗುರುಗಳ ಹತ್ರ ಯಾವ ಪ್ರಶ್ನೆ ಮಾಡುವುದು ನಿನಗೆ ಗೊತ್ತಿಲ್ಲ. ಮೊದಲನೇದು ಪ್ರಶ್ನೆ ಮಾಡಬಾರದು. ನಾನೇನು ಮೊದಲು ಕಲ್ತಿದ್ದೀನೋ ಅದನ್ನೆಲ್ಲ ಅಲ್ಲೇ ಉಳಿದಿರಬೇಕು. ನಾನು ಕೋರಕಾಗದವಾಗಬೇಕು. ಕೋರಕಾಗದ ಆದಾಗ ಏನು ಸದ್ಗುರುಗಳು ಅದರೊಳಗಡೆ ಬರೀತಾರೋ ಅದನ್ನೆಲ್ಲ ಪೂರ ಭರ್ತಿ ಮಾಡ್ತಾರೋ. ನೀವು ಮೊದಲೇ ಬರೆದು ಬಂದಿದ್ದೀರಾ, ಮೊದಲೇ ನಿಮ್ಮ ಕಾಗದ ಬರೆದೈತೆ, ಮತ್ತು ಸದ್ಗುರುಗಳು ಏನೂ ಅಲ್ಲಿ ಕಾರ್ಯ ಇಲ್ಲ.
ನೀವು ಅನ್ಕೊಂಡ ಹಾಗೆ ಜ್ಞಾನಿಗಳು ಯಾರು ಶಾಸ್ತ್ರನ ಓದಿದಾರ, ಯಾರಿಗೆ ಪುರಾಣ ಜ್ಞಾತ ಐತೆ, ಯಾರಿಗೆ ನಾಲ್ಕು ದಿಶದ ಜ್ಞಾನವೈತೆ, ಅದನ್ನು ನೀವು Sadguru ಅಂದ್ಕೊಂಡಿದ್ದೀರ. ಅದು ಕೇವಲ ಶಾಸ್ತ್ರದ ಜ್ಞಾನವಾಗಿದೆ, ಅವನ ಅನುಭವ ಆಗಿಲ್ಲ. ಅವನು ಕೇವಲ ಶಾಸ್ತ್ರನ ಶಾಸ್ತ್ರದಲ್ಲಿ ಕಂಠಸ್ಥ ಮಾಡಿ, ಯಾವ ರೀತಿ ಗಿಳಿ ಕಂಠಸ್ಥ ಮಾಡಿದೆಯೋ ಅಷ್ಟೇ ಅದು ಹೇಳ್ತದೆ. ಗಿಳಿಯನ್ನು ನಾವು ಕೇಳಿದರೆ ನಾನು ಏನು ಹೇಳ್ಕೊಟ್ಟಿದ್ದೀನೋ ರಾಮ ರಾಮ ಅಂತ ಹೇಳು, ರಾಮ ರಾಮೇ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಅಂತ ಹೇಳು, ಶ್ರೀಕೃಷ್ಣ ಅಂತ ಹೇಳ್ತಾರೆ. ಇದರಲ್ಲಿ ಅವ್ರಿಗೇನು ಗೊತ್ತಿಲ್ಲ. ಶರಣು ಶರಣರಿ, ನಮಃ ಶಿವಾಯ, ಇದೇನು ಗೊತ್ತಿಲ್ಲ. ಆದೇಶ ಆದೇಶ ರೀ, ಏನು ಯಾಕೆ ಗೊತ್ತಿಲ್ಲ? ನಾನು ಅವನಿಗೆ ಹೇಳಿಲ್ಲ. ಇಷ್ಟೆಲ್ಲ ಹೇಳಿದ್ರೆ ಅಷ್ಟೇ ಹೇಳ್ತಾರೆ. ಶಾಸ್ತ್ರ ಇದೇ ಪ್ರಕಾರವಾಗಿದೆ, ಬೇರೆಯವರ ಜ್ಞಾನವಾಗಿದೆ. ನಿಮ್ಮ ಜ್ಞಾನ ಏನು? ನಿಮ್ಮ ಜ್ಞಾನ ಏನು? ನಿನ್ನ ಜ್ಞಾನ ಸ್ವತಃ ನಾನು ಯಾರು, ಯಾವ ರೀತಿ ಹುಡುಕುವುದು, ನೀನು ಯಾರು? ಏಕಾಂತದಲ್ಲಿ ಕುಳಿತುಕೊಂಡು ಐದು ನಿಮಿಷ ಸಮಯ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಮಯದಲ್ಲಿ ಐದು ನಿಮಿಷ ಸಮಯದಲ್ಲಿ ಏಕಾಂತದಲ್ಲಿ ಕುಳಿತುಕೊಂಡು, ನಿಮಗೆ ಎಲ್ಲೋ ಮನೆಯಲ್ಲಿ ಕುಳಿತುಕೊಳ್ಳಿ, ನದಿ ತೀರದಲ್ಲೋ ಹೋ, ಹೊಲದಲ್ಲಿ ಹೋ, ಸ್ತ್ರೀ ಹೋ ಪುರುಷ ಹೋ, ಕುಳಿತುಕೊಂಡು ಚಿಂತನೆ ಮಾಡು. ನಾನು ಯಾರು, ನಾನು ಯಾರು, ನಾನು ಯಾರು, ನಾನು ಯಾರು? ದೇಹವು ನನ್ನದಲ್ಲ, ದೇಹ ನಾನಲ್ಲ, ದೇಹವು ನನ್ನದಲ್ಲ, ದೇಹವು ನಾನಲ್ಲ, ದೇಹವು ನನ್ನದಲ್ಲ, ದೇಹವು ನಾನಲ್ಲ, ದೇಹವು ನನ್ನದಲ್ಲ, ದೇಹವು ನಾನಲ್ಲ, ದೇಹವು ನನ್ನದಲ್ಲ, ದೇಹವು ನಾನು. ನೀನು ಇದೇ ಪ್ರಕಾರ ಚಿಂತನೆ ಮಾಡಿದಾಗ ಪ್ರತಿನಿತ್ಯ ಇದಕ್ಕೆ ಉತ್ತರ ನಿನ್ನಿಂದಲೇ ಸಿಗ್ತದೆ. ಯಾರು ಹೇಳ್ತಾರೆ ಅಂತ ನಿರೀಕ್ಷಣೆ ಮಾಡಬೇಡ, ಪ್ರತೀಕ್ಷೆ ಮಾಡಬೇಡ. ನಿನ್ನ ಒಳಗಡೆಯಿಂದ ಉತ್ತರ ಬರಬೇಕು, ನಿನ್ನ ಒಳಗಡೆಯಿಂದಲೇ ಆವಾಜ್ ಆಗಬೇಕು, ನಿನ್ನ ಒಳಗಡೆಯಿಂದಲೇ ಪ್ರಶ್ನೆ ಉತ್ತರ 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 ಸಿಗ್ತದೆ. ಯಾರು ಹೇಳಿದರೆ ಹೇಳಿದರೆ ಅದು ನಿನ್ನ ಅನುಭವ ಅಲ್ಲ, ನಿನ್ನ ಒಳಗಡೆ ನಾನು ಯಾರು ಹುಡುಕುವ ಸಾಧ್ಯ ಮಾಡು. ಆಗ ಒಂದು ದಿವಸ, ಎರಡು ದಿವಸ, ಒಂದು ವರ್ಷ, ಎರಡು ವರ್ಷ, ಒಂದಲ್ಲ ಒಂದು ದಿವಸ ನಿನಗೆ ಪ್ರಗಾಢವಾಗಿ ನಿನ್ನ ಪ್ರಶ್ನೆ ಉತ್ತರ ನಿನ್ನ ಒಳಗಡೆಯಿಂದೇ ಬರ್ತದೆ. ನಾನು ಹೇಳುವ ಅವಶ್ಯಕತೆ ಇಲ್ಲ. ಆಗ ಹೇಳಿ, ನನಗೆ ಅನುಭವ ಆಯಿತು, ಆತ್ಮ ಸಾಕ್ಷಾತ್ಕಾರ ಮೊದಲು ಈ ಆಗೈತೆ, ತದನಂತರ ನನಗೆ ಅನುಭವ ಆಯಿತು, ನೀನೇ ಹೇಳ್ಬೋದು, ನಾನು ಹೇಳು ಕೇಳುವ ಅವಶ್ಯಕತೆ ಇಲ್ಲ, ನನಗೀಗ ಅನುಭವ ಆಗ್ತಾಯಿದೆ. ಇವು ಯೋಗಿಗಳೇ, ಗುರುಗಳೇ, ಸರಿನಾ ಅನುಭವ ನನಗೆ ಆಗ್ತಾ ಇದೆ, ನೀವು ಆಗ ಹೇಳ್ಬೋದು. ಈಗ ನಿಮಗೆ ಅನುಭವ ಆಗಿಲ್ಲ. ನಾನು ಆತ್ಮ ಸಾಕ್ಷಾತ್ಕಾರ ಮೊದಲು ಯಾವ ರೀತಿ ನಮ್ಮ ವಿಚಾರ ವಿಮರ್ಶೆ ಏನು ನಡೀತಾ ಇದೆ, ಆತ್ಮ ಸಾಕ್ಷಾತ್ಕಾರ ಸನ್ನಿಧಿ ಹೋಗುತ್ತಾಗ ಆತ್ಮ ತದನಂತರ ಶೂನ್ಯವಾಗ್ತದೆ. ಶೂನ್ಯವಾಗ್ತದೆ, ಅಲ್ಲಿ ಏನು ಉಳಿಯೋದಿಲ್ಲ, ನಿಮಗೆ ಅನುಭವ ಆಗ್ತದೆ. ಆವಾಗ ನೀವು ನಿರ್ಣಯ ಮಾಡೋಣ, ಇದು ನನ್ನ ಅನುಭವ ಆಗಿದೆ, ಇದು ನನ್ನ ಅನುಭವ ಆಗಿದೆ ಅಂತ ನಿರ್ಣಯ ನೀವು ಮಾಡಿಕೊಳ್ಬೇಕು. ಮಾಡಿದ ಮೇಲೆ ಸ್ತ್ರೀ ಪುರುಷರು ಏನೆಲ್ಲ ಬೇಕು, ಸುಖ ಶಾಂತಿ ಬೇಕು. ಓ ಸುಖ ಶಾಂತಿ ಎಲ್ಲೈತೆ? ಎಲ್ಲಿ ಹೊರಗಡೆ ಇಲ್ಲ. ಸುಖ ಶಾಂತಿ ನನ್ನ ಒಳಗಡೆ ಇದೆ, ನನ್ನ ಒಳಗಡೆ ಅಂತ ತಿಳಿದುಕೋ. ಆನಂದ ನಿನ್ನ ಒಳಗಡೆ ಇದೆ, ಬ್ರಹ್ಮಾನಂದ ನಿನ್ನ ಒಳಗಡೆ ಇದೆ. ಹಾಂ, ಕೇವಲ ನೋಡುವ ದೃಷ್ಟಿ, ಒಂದು ಅಜ್ಞಾನ ದೃಷ್ಟಿ, ಒಂದು ಜ್ಞಾನ ದೃಷ್ಟಿ, ಒಂದು ಸತ್ಯ ದೃಷ್ಟಿ, ಒಂದು ಅಸತ್ಯ ದೃಷ್ಟಿ, ಒಂದು ದ್ವೈತ ದೃಷ್ಟಿ, ಒಂದು ಅದ್ವೈತ ದೃಷ್ಟಿ, ಒಂದು ಸಕಾರ ದೃಷ್ಟಿ, ಒಂದು ನಿರಾಕಾರ ದೃಷ್ಟಿ. ನೀನು ನೋಡುವ ದೃಷ್ಟಿಯಲ್ಲಿದೆ. ಯಾವ ರೀತಿ ನೀನು ಯಾವ ದೇವರನ್ನು ಆರಾಧನೆ ಮಾಡುತ್ತಿದ್ದೀಯಾ? ನನ್ನೇನು ಅಭ್ಯಂತರ ಇಲ್ಲ, ಅದನ್ನೇ ನೀನು ಆರಾಧನೆ ಮಾಡು. ಹಿಂದೂ ಆಗದ್ರೆ ನೀನು ಯಾವ ನೀನು ಆರಾಧನೆ ಮಾಡ್ತಾ ಇದ್ದೀಯ ಅದನ್ನೇ ಮಾಡು. ನೀನು ಮುಸಲ್ಮಾನ್ ಆದರೆ ಯಾವ ನೀನು ಮಹಮ್ಮದನ್ನು ಆರಾಧನೆ ಮಾಡ್ತಾ ಅವರನ್ನೇ ಮಾಡು. ಯೇಸು ಆದರೆ ನೀನು ಯಾರು ಯೇಸುವನ್ನು ಆರಾಧನೆ ಮಾಡು ಅವರನ್ನೇ ಮಾಡು. ಏನು ಅಭ್ಯಂತರ ಇಲ್ಲ. ಮಾರ್ಗ ಬೇರೆ ಬೇರೆ ಆದರೂ ಹೋಗುವುದು ಒಂದೇ ಜಾಗದಲ್ಲಿ ತಿಳಿದುಕೋ. ಈ ಹೋದ ಮೇಲೆ ಈ ಮಾತು ನೀವು ಹೇಳಬೇಕು, ಈ ಮಾತನ್ನು ಹೇಳಬೇಕು. ಹೋಗುವ ಮೊದಲೇ ಯಾರನ್ನು ಯಾವ ಜೈನರಲ್ಲಿ ಆರಾಧನೆ ಮಾಡಿ ಮಹಾವೀರನ ಆರಾಧನೆ ಮಾಡ್ಬೋದು, ಬೌದ್ಧರನ್ನು ಆರಾಧನೆ ಮಾಡ್ಬೋದು, ಯಾರು ಏನು ಎಲ್ಲ ಸುವಿಧವಿದೆ, ಸುವಿಧ ಪ್ರಕಾರ ಮಾಡ್ಬೋದು. ಬೇರೆ ಬೇರೆ ಸಾಧನ ಬೇರೆ ಬೇರೆ ಆದರೂ ಹೋಗುವುದೆಲ್ಲ ಒಂದೇ ಜಾಗದಲ್ಲಿ ಅಂತ ತಿಳಿದುಕೋ. ಯಾವಾಗ ನೀನು ತಿಳ್ಕೊ, ನಿನ್ನ ಸಾಕ್ಷಾತ್ಕಾರ ತದನಂತರ, ನಿನ್ನ ಅನುಭೂತಿ ತದನಂತರ ಈ ಮಾತು ಹೇಳಬೇಕು. ಮಾರ್ಗ ಬೇರೆ ಬೇರೆ ಆಗಿದೆ, ಹೋಗೋದಕ್ಕೆ ಎಲ್ಲರೂ ಬೇರೆ ಬೇರೆ ಮಾರ್ಗದಿಂದ ಹೋಗ್ತಾ ಇದ್ದಾರೆ, ಹೋಗುವುದು ಒಂದೇ ಜಾಗದಲ್ಲಾಗಿದೆ. ಇದೇ ಪ್ರಕಾರ ಯಾವುದಲ್ಲಿ ಟ್ರೈನು ಎಲ್ಲೋ ದಿಲ್ಲಿಗೆ ಹೋಗ್ತಾ ಇದೆ, ರೈಲಿಗೆ ಹೋದರೆ ಬೆಂಗಳೂರಿನಲ್ಲಿ ನಿಂತೈತೆ. ಆ ಬೆಂಗಳೂರು ನಿಂತದ್ರಿಂದ ಭಾರತದ ಭಾರತದ ಕರ್ನಾಟಕದ ಎಲ್ಲ ಕಡೆ ನೋಡಿ ಬೆಂಗಳೂರಿನಲ್ಲಿ ಅಲ್ಲಿ ಹೋಗಬೇಕು, ಹೋಗಿ ಆ ಟ್ರೈನಲ್ಲಿ ಕುಳಿತಬೇಕು. ಟ್ರೈನಲ್ಲಿ ಕುಳಿತಾಗ ಟ್ರೈನಲ್ಲಿ ಕುಳಿತಾಗ ನೀನು ಆಗ ಎಲ್ಲರೂ ಬೇರೆ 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 ಕಡೆ ಬಂದ ಅಲ್ಲಿ ಕುಳಿತಾಗ, ಓ ಟ್ರೈನ್ ಹೋಗ್ತಾ ಇದೆ ದಿಲ್ಲಿಯಲ್ಲಿ, ಓ ದಿಲ್ಲಿಯಲ್ಲಿ ಹೋಗ್ತಾ ಇದೆ, ಎಲ್ಲಿ ದಿಲ್ಲಿಯೇ ಹೋಗಬೇಕು. ಇದೇ ಪ್ರಕಾರ ಆ ನೀನು ಹೋಗ್ಬೇಕಂದ್ರೆ ಆ ಆ ಜಾಗದಲ್ಲಿ ಹೋಗಬೇಕು. ಸದ್ಗುರುಗಳು ಯಾರು ಇದ್ದಾರೆ ಅವರ ಸಾನ್ನಿಧ್ಯವನ್ನು ಮಾಡಿ, Sadguru ಸಾನ್ನಿಧ್ಯವನ್ನು ಕುಳಿತುಕೊಳ್ಳಿ, ಏನು ಪ್ರಶ್ನೆ ಕೇಳಬೇಡಿ, ಆ ಶಾಂತಿಯಿಂದ ಕುಳಿತುಕೊಳ್ಳಿ, ಅವರ ಅನುಭವ ನೋಡಿ. ಯಾರು Sadguru ನಿಮ್ಮ ಸಾನ್ನಿಧ್ಯದಲ್ಲಿ ಕುಳಿತಿದ್ದರು, ಅವರ ವಾಣಿಯನ್ನು ಕೇಳ್ತಾ ಇದ್ದರು, ನಿಮ್ಮ ವಿಚಾರ ವಿಮರ್ಶೆ ಏನೂ ಆಗೋದಿಲ್ಲ, ನಿಮಗೆ ಶಾಂತಿ ಪ್ರತೀತ ಆಗ್ತದೆ, ಶಾಂತಿ ಅನುಭವ ಆಗ್ತದೆ. ಆಗ ನೀವು ಅಂದ್ಕೊಳ್ಳಿ, ಇವರು ಸದ್ಗುರುಗಳಾಗಿದ್ದಾರೆ, ಇವರು ಸಂಸಾರವನ್ನು ಪಾರು ಮಾಡಿದ್ದಾರೆ. ಅಷ್ಟವಕ್ರ ಇರ್ಬೋದು, ರಾಜ ಜನಕರು ರಾಜ ಜನಕರು ರಾಮಕೃಷ್ಣ ಪರಮಹಂಸ ತೋತಾಪುರಿ ಅವರು, ಶಂಕರಾಚಾರ್ಯ ಗುರು ಗೋರಖನಾಥ್ ಅವರು, ಐಸೆ ಅವ್ರ ಸಾನ್ನಿಧ್ಯ, ಐಸೆ ಮಹಾಪುರುಷ ಇವಾಗಲೂ ಇದ್ದಾರೆ. ನಾವು ಮೊದಲು ಶಿಷ್ಯರಾಗಬೇಕು, ಶಿಷ್ಯರಾದಾಗ ನಮಗೆ ಅನುಭವ ಆಗ್ತದೆ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.